ಈಗಿನ ಕಾಲದಲ್ಲಿ ಸ್ಕೂಲಿನಲ್ಲಿ ಮಕ್ಕಳಿಗೆ ಹೊಡೆಯಬಾರದು, ಬೈಯಬಾರದು ಅನ್ನೋದು ಕಾನ್ಸೆಪ್ಟ್ ಆಗಿದೆ. ಆದರೆ ನಮ್ಮ ಕಾಲದಲ್ಲಿ ಶಿಕ್ಷಕರು ಹೊಡೆಯುವವರು, ಬೈಯುವವರು. ಎಷ್ಟೋ ಸಲ ಅನಿಸುತ್ತೆ, ಅವರು ಅವತ್ತು ಬೈದಿರುವುದರಿಂದ ನಾವು ಇವತ್ತು ಇಷ್ಟು ಸಾಧಿಸಿದ್ದೇವೆ. ಈಗ ಏನಾಗಿದೆ ಅಂದರೆ, ಸ್ಕೂಲಲ್ಲೂ ಯಾರೂ ಬೈಯಲ್ಲ, ಏನಾದರೂ ಆದರೆ ಒಂದು ನೋಟ್ ಬರೆದು ಕಳುಹಿಸ್ತಾರೆ. ಮನೆಯಲ್ಲಿ ಸಹ ಬೈದರೆ ಹಿರಿಯರು ಇರುತ್ತಾರೆ, ಬಯಬೇಡ, ಹಾಗೆ ತಿಳಿ ಹೇಳು ಎನ್ನುತ್ತಾರೆ. ಹಾಗೆ ತಿಳಿ ಹೇಳಿದ್ದು ಎಷ್ಟೋ ಸಲ ಮಕ್ಕಳು ಕೇಳಲ್ಲ. ಮಕ್ಕಳಿಗೆ ಯಾವ ವಯಸ್ಸಿನವರೆಗೆ ಹೊಡೆಯಬಹುದು ಅಂತ ಅಲ್ಲ, ಶಿಕ್ಷಿಸಬಹುದು ಇತ್ಯಾದಿಯಾಗಿ ಅವ್ರನ್ನು ತಿದ್ದಬಹುದಾ? ಇದಕ್ಕೆ ಏನಾದರೂ ವಯಸ್ಸಿನ ಮಿತಿ ಇದೆಯಾ? ಟೀನ್ ಏಜಿನವರೆಗೆ ಮಾಡಬಹುದು, ಆನಂತರ ಮಾಡಬಾರದು ಇತ್ಯಾದಿ ಏನಾದರೂ ಇದೆಯಾ?
ಪ್ರಶ್ನೆ ಚೆನ್ನಾಗಿದೆ. ಇವಾಗಿನ ಅನೇಕ ಪೋಷಕರಲ್ಲಿ ಈ ಪ್ರಶ್ನೆ ಕಂಡುಬರುತ್ತೆ ಅನಿಸುತ್ತೆ. ಹೊಡೆಯೋದ್ರಿಂದ ಏನಾದ್ರು ಮಾಡಲಿಕ್ಕಾಗತ್ತಾ? ನಾನು ಬರೀ ಹೇಳ್ತಾ ಇರೋದು ಇಲ್ಲಿ ಇದು ತಂದೆ ತಾಯಿ ಮಕ್ಕಳು ಹೊಡೆಯೋ ವಿಷಯ ಅಲ್ಲ, ಟೀಚರ್ಸ್ ಹೊಡೆಯೋ ವಿಷಯ ಅಲ್ಲ. ನಾವು ನಮ್ಮ ಮೇಡಮ್ ಶಾಂತಾ ನಾಗರಾಜ್ ಮತ್ತು ಹೇಮಾ ಅವರು ಇದನ್ನು ಒಪ್ಕೋತಾರೆ ಅನಿಸುತ್ತೆ. ನಾವೆಲ್ಲ ಕಲ್ತಿರೋದು ಮಕ್ಕಳ ಜೊತೆ ಮಾತಾಡಿ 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 ನಾವು ಕಲ್ತಿರೋ ಒಂದು ಮುಖ್ಯವಾದ ವಿಷಯ ಅಂದರೆ, ದೊಡ್ಡವ್ರಿಗೊಂದು ನಿಯಮ, ಮಕ್ಳಿಗೊಂದು ನಿಯಮ ಮಾಡಬಾರ್ದು ನಾವು. ಸೊ ನೀವು ಸ್ವಲ್ಪ ಯೋಚನೆ ಮಾಡಿ ಹೇಳಿ, ಹೊಡೆಯೋದ್ರಿಂದ ಪ್ರಾಬ್ಲಮ್ ಸಾಲ್ವ್ ಆಗುತ್ತಾ? ಈಗ ಎಷ್ಟು ಅದು ಸ್ವಲ್ಪ ಬೇರೆ ಕಡೆ ತೊಗೊಂಡು ಹೋಗ್ತಾ ಇದ್ದೀನಿ ನಾನು. ಎಷ್ಟೋ ಮನೆಗಳಲ್ಲಿ ತಂದೆ ತಾಯಿನ ಹೊಡಿತಾರೆ, ಡೊಮೆಸ್ಟಿಕ್ ವೈಲೆನ್ಸ್ ಅಂತ ದೊಡ್ಡ ಹೆಸರು ಕೊಡ್ತೀವಿ ನಾವು. ಅದರಿಂದ ಏನೇನೋ ತೊಂದರೆಗಳೆಲ್ಲ ಆಗುತ್ತೆ, ಅದು ಬೇಡ ಬಿಡಿ. ನನ್ನ ಪ್ರಕಾರ ಹೊಡೆಯೋದ್ರಿಂದ ಏನೂ ಸಾಧಿಸ್ಲಿಕ್ಕಾಗೋದಿಲ್ಲ, ಅದು ಮೊಮೆಂಟ್ರಿ. ನಾನು ಕೋಪ ನಂದು, ಟೀಚರ್ ಆಗಿದ್ದರೆ ನನಗೆ ತುಂಬ ಸಿಟ್ಟು ಬರುತ್ತೆ. ನನ್ನ ಸಿಟ್ಟನ್ನು ತೋರಿಸ್ಕೊಳ್ಳೋ ಮಾರ್ಗ ನನಗೆ ಗೊತ್ತಿಲ್ಲ, ಒಂದು ಹಾಕ್ತೀನಿ, ಆಗ ನನಗೆ ಸಿಟ್ಟು ರಿಲೀಫ್ ಆಗುತ್ತೆ, ಕರೆಕ್ಟಾ? ಸೊ ಅದರಿಂದ ಹೊಡೆಯೋದ್ರಿಂದ ಮಕ್ಕಳು ಭಯ ಪಟ್ಕೋತಾರೆ, ಅದರಿಂದ ಅವರ ವರ್ತನೆಯಲ್ಲಿ ಬದಲಾವಣೆ ಆಗುತ್ತೆ ಅನ್ನೋದನ್ನು ನಾನು ಅಷ್ಟು ಒಪ್ಪೋದಿಲ್ಲ. ನೀವು ಹೇಳಿದ್ರಿ ಪ್ರೀತಿ, ಬರೀ ಪ್ರೀತಿ ಪ್ರೀತಿ ಅಂತಲ್ಲ, ಪ್ರೀತಿ ತೋರಿಸ್ಬೇಕು, ಜಾಸ್ತಿ ಪ್ರೀತಿ ತೋರಿಸ್ಬಾರ್ದು. ಆ ಪ್ರೀತಿ ಯಾವ ಥರ ಲಿಮಿಟಲ್ಲಿ ಇರಬೇಕು ಅನ್ನೋದನ್ನು ಕಲ್ತ್ಕೋಬೇಕು. ಅದಕ್ಕೆ ಯಾವ ಕ್ಲಾಸ್ಗಳು ಇಲ್ಲ, ಯಾವ ವರ್ಕ್ಶಾಪ್ಗಳು ಇಲ್ಲ. ಆದರೆ ನಿಮ್ಮ ಮನೆಯಲ್ಲಿ ನಿಮಗೆ ಕಂಟ್ರೋಲ್ ಇರಬೇಕು. ಈಗ ನೀವು ಗದರಿಸ್ಬೋದು, ಮಕ್ಕಳಿಗೆ ಬೈಬೋದು, ಗದರಿಸ್ಬೋದು, ಹೀಗೆ ಮಾಡಬಾರ್ದು, ಹೀಗೆ ಮಾಡಿದ್ರೆ ಹೀಗೆ ಅಂತ. ಯಾಕೆಂದರೆ ಯಾರಿಗೇ ಆಗಲಿ ಯಾರೊಬ್ಬರು ಶಾಂತವಾಗಿ ಹೇಳ್ತಾ ಇದ್ದರೆ ಅರ್ಥ ಆಗುತ್ತೆ. ನಾನು ಎಷ್ಟೋ ಜನ ಗಂಡು ಮಕ್ಕಳನ್ನ ನಾವು ಕೇಳಿದ್ದೀನಿ, ಮಾತಾಡಿದ್ದೀನಿ. ಯಾಕೆಂದರೆ ಒಂದು ವಿಷಯ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಅಂದರೆ, till 2005 I was very confident. ಯಾವ ಮಕ್ಕಳು ತೊಂದರೆ ಬರಲಿ, ಯಾವ ತಂದೆ ತಾಯಿ ಬರಲಿ, ಅವ್ರಿಗೆ ನಾನು ಹೆಲ್ಪ್ ಮಾಡ್ಬೋದು, ಒಂದು 3 ಸೆಷನಲ್ಲಿ ಅವ್ರ ಪ್ರಾಬ್ಲಮ್ ಕ್ಲಿಯರ್ ಮಾಡ್ಬೋದು ಅಂತ ತುಂಬ ಜಂಬವಾಗಿದ್ದೆ ನಾನು. ನನ್ನ ಪ್ರಾಬ್ಲಮೇ ಇಲ್ಲ, ನಾನೇನು ಮಾಡಬೇಕಾಗೇ ಇಲ್ಲ. ಇತ್ತೀಚೆಗೆ ಲಾಸ್ಟ್ ಡಿಕೇಡಲ್ಲಿ I become very helpless.
ಲೈಕ್ ಪೇರೆಂಟ್ಸ್ ತುಂಬ ಕಷ್ಟ. ಅದಕ್ಕೆ ನಾನೇನು ಮಾಡಿದೆ ಅಂದರೆ, ನನ್ನ ಪುಸ್ತಕಗಳೆಲ್ಲ ಓದಿ ಪ್ರಯೋಜನ ಇಲ್ಲ, ಯಾರನ್ನು ಕೇಳಿ ಏನು ಪ್ರಯೋಜನ ಇಲ್ಲ, ನಾನೇ ತಿಳ್ಕೊಬೇಕಲ್ವಾ. ಸೊ ನಾನು ಜಾಸ್ತಿ ಮಕ್ಕಳನ್ನ ಮಾತಾಡ್ಸೋಕ್ಕೆ ಶುರು ಮಾಡಿದೆ. ಕೆಲವು ತೊಂದರೆ ಇರೋ ಮಕ್ಕಳು, ತೊಂದರೆ ಇಲ್ಲದೇ ಇರೋ ಮಕ್ಕಳು. ಸೊ ಸಾಮಾನ್ಯವಾಗಿ ಮಕ್ಕಳು ಒಂದು 10, 12, 13 ವಯಸ್ಸಿನ ಮಕ್ಕಳು ನನ್ನ ಹತ್ರ ಹೇಳೋದೇನು ಅಂತಂದರೆ, ಬಂದ ತಕ್ಷಣ ಕಿರ್ಚಕ್ಕೆ ಶುರು ಮಾಡ್ತಾರೆ ನಮ್ಮಮ್ಮ. ಆದರೆ ಅಮ್ಮಂಗೆ ಗೊತ್ತಿಲ್ಲ ತಾನು ಕಿರ್ಚ್ತಾ ಇದ್ದೀನಿ ಅಥವಾ ಜೋರಾಗಿ ಮಾತಾಡ್ತೀನಿ, ಅದೇ ಅವ್ರಿಗೆ ಮೂಡ್ ಆಫ್ ಆಗೋಗ್ಬಿಡುತ್ತೆ. ಸಮಾಧಾನವಾಗಿ ಶಾಂತವಾಗಿ ಹೇಳಿದ್ರೆ ನಾನು ಕೇಳಿಸ್ಕೊತೀನಿ ಅನ್ನೋದು ತುಂಬ ಮಕ್ಕಳು ಹೇಳ್ತಾರೆ. ಅದು ನೀವು ಹೇಳ್ತಿರೋ ಮಗು ವಿಷಯಕ್ಕೆ ಅಪ್ಲೈ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಅದು ಯಾರಿಗಾದ್ರೂ ಯೂನಿವರ್ಸಲ್ ಅಲ್ವಾ. ನಾವು ಕೆಲಸ ಮಾಡೋ ಕಡೆ ಬಂದ ಜೋರಾಗಿ ಕೂತ್ಕೊಂಡು ಹೇಳಿದ್ರೆ ಅದು ಕಿವಿಗೆ ಹೋಗೋದೇ ಇಲ್ಲ. ಮಕ್ಕಳಂತೂ ಶಟ್ ಆಫ್ ಮಾಡಿಬಿಡ್ತಾರೆ ಕಿವಿನ, ಅದು ಹೋಗೋದೇ ಇಲ್ಲ. ನಾನು ಎಷ್ಟು ಅಡ್ವೈಸ್ ಮಾಡಿದ್ರು ತಲೆಗೆ ಹೋಗೋದಿಲ್ಲ ಅಂತ ಅನ್ಸುತ್ತೆ. ಯಾಕೆ ಹೇಳಿ? ಅವ್ರು ಕ್ಲೋಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಎರಡು ಕಿವಿದು ಬಾಗಿಲು ಮುಚ್ಕೊಂಬಿಟ್ಟಿರ್ತಾರೆ. ಸೊ ಅವ್ರಿಗೆ ಯಾವ ಥರ ಹೇಳೋದು ಅನ್ನೋದನ್ನು ನಾವು ಸ್ವಲ್ಪ ಕಲ್ತ್ಕೋಬೇಕಾಗತ್ತೆ. ಇದ್ರ ಮೇಲೆ ಅವ್ರು ಮಾಡಿದ್ರೆ, ನೀವು ಹೇಳಿದ್ರಲ್ಲ ಎಲ್ಲಿಂದನೋ ಮನೆಯಿಂದಾನೇ ದುಡ್ಡು ಕದ್ಕೊಂಡು ಹೋಗಿ ಏನೋ ತಿಂತಾರೆ ಅಂತ, ಆ ಟೈಮಲ್ಲಿ ಏನೋ ಅಂದೆ, ಬೇರೆ ಟೈಮಲ್ಲಿ ಅದು ಕೂತ್ಕೊಂಡು ಪದೇ ಪದೇ ಅದರಿಂದ ಆಗೋ ಹಾನಿ ಅಂತ ಹೇಳ್ಬಿಟ್ಟು ನಾವು ಬಿಟ್ಬಿಡ್ಬೇಕು. ಯಾಕಂದ್ರೆ ಈಗ ಆಗಿನ ಕಾಲದ ಮಕ್ಕಳನ್ನ ನಾವು ಕಂಟ್ರೋಲ್ ಮಾಡೋಕ್ಕಾಗುತ್ತಾ? ಎಸ್ಪೆಷಲಿ 14, 16 ಎಲ್ಲಿ ಹೋಗ್ತಾರೋ ಏನು ತಿಂತಾರೋ ನೀವು ಹಿಂದಿಂದನೇ ಹೋಗ್ಲಿಕ್ಕಾಗತ್ತಾ? ಅದು ತಂದೆ ತಾಯಿ ನಮ್ಮ ಜವಾಬ್ದಾರಿ, ಕೆಟ್ಟದೇನೋ ಒಳ್ಳೇದೇನೋ ತೋರಿಸ್ಬೇಕು. ನಾನು ಹೇಳಿದ್ನಲ್ಲ, ಮನೋವಿಜ್ಞಾನಿಯಾಗಿ ನಾನು ದಾರಿ ತೋರಿಸ್ತೀನಿ. ತಾಯಿರು ಮಾಡ್ತಾರೋ ತಂದೆಯರು ಮಾಡ್ತಾರೋ ಟೀಚರ್ಸ್ ಮಾಡ್ತಾರೋ ನಂಗೆ ಗೊತ್ತಿಲ್ಲ, ನಾನು ಅವ್ರ ಹಿಂದಿಂದ ಹೋಗ್ಲಿಕ್ಕಾಗತ್ತಾ? ಸೊ ನೀವು ನಮ್ಮ ಅವ್ರು ಹೇಳ್ಬೋದು, ನಮ್ಮ ಫ್ರೆಂಡ್ ಮನೇಲಿ ಎಲ್ಲ ಹೆಸರುಗಳು ಗೊತ್ತಿಲ್ಲ ನನಗೆ, ಅದು ಇದು ಎಲ್ಲ ತರಿಸ್ತಾರೆ, ಪ್ರತಿದಿನ ತರಿಸ್ತಾರೆ, ಪಿಜ್ಜಾ ತರಿಸ್ತಾರೆ, ಮತ್ತೊಂದು ತರಿಸ್ತಾರೆ, ದಿನ ಚಾಟ್ ತಿಂತಾರೆ ಅಂತ. ಅವಾಗ ನಾವು ಸಿಂಪಲ್ ಲಾಜಿಕ್ನ ಕಂಡ್ಕೊಂಡಿರೋದೇನು ಅಂದರೆ, ಒಬ್ಬರು ಮದರ್ ನನಗೆ ಹೇಳಿದ್ದು, ಆಕೆ ಒಬ್ರು ಮನೇಲಿ ಕೆಲಸ ಮಾಡೋಳು. ನನಗೆ ಇವ್ರುಗಳ ಮೇಲೆ ತುಂಬ ಪ್ರೀತಿ, ಯಾಕೆಂದರೆ ಅವರು ಎಷ್ಟು ಚೆನ್ನಾಗಿ ಮಕ್ಕಳು ಕಂಟ್ರೋಲ್ ಮಾಡ್ತಾರೆ ಹಳ್ಳೀಲಿ ಅಲ್ಲಿ ಇಲ್ಲಿ ಎಲ್ಲ. ನಾ ಕೇಳಿದಾಗ ಮಕ್ಕಳು ಬೆಳಗಿನ ರಾತ್ರಿ ಅಳ್ತಾ ಇರಕ್ಕೆ ಬಿಡ್ತಾರ ಅವರು? ಆಗುತ್ತಾ ಅದು? ಆಗೋದಿಲ್ಲ ಅಲ್ವಾ, ಅದಕ್ಕಾರು ರಚ್ಚೆ ಹಿಡಿದ್ರೆ. ಸೊ ಅವರಿಂದ ನಾ ಕಲ್ತಿದ್ದೇನು ಅಂತಂದರೆ, ಇದು ನಮ್ಮನೆ, ನಮ್ಮಲ್ಲಿ ನಾನಿದ್ದೀನಿ, ನಿಮ್ಮ ಅಪ್ಪ ಇದ್ದಾರೆ, ಅಜ್ಜಿ ತಾತ ಬಂದು ಹೋಗಿ ಮಾಡ್ತಾರೆ ಅಥವಾ ಇದ್ದಾರೆ, ನಮ್ಮನೆ ರೂಲ್ಸ್ ಇದು. ನನಗೂ ಕೆಲವು ರೂಲ್ಸ್ ಇದೆ, ಅಂದರೆ ನೆಗೋಷಿಯಬಲ್, not non negotiable ಅಂತ. ಎಲ್ಲನೂ ನಾವು ಸ್ಟ್ರಿಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ನಿಮ್ಮ ಪ್ರಕಾರ ಅಕಸ್ಮಾತ್ ವಾರಕ್ಕೊಂದು ದಿವಸನೋ ತಿಂಗಳಿಗೊಂದು ದಿವಸನೋ ಮಗು ಹೋಗ್ಬಿಟ್ಟು ಚಾಟ್ ಐಟಮು ಮತ್ತೊಂದು ತಿಂದರೆ ನಾವೇನೂ ಮಾಡ್ಲಿಕ್ಕಾಗೋದಿಲ್ಲ, ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನೀವಾಗೆ ಕೊಡಬಾರ್ದು. ನಾ ಎಷ್ಟೊಂದು ಸಲ ಅಬ್ಸರ್ವ್ ಮಾಡಿದ್ದೀನಿ, ಪೇರೆಂಟ್ಸ್ ಫ್ಯಾಮಿಲಿ ಫ್ಯಾಮಿಲಿ ಬಂದು ತಿಂತಾ ಇರ್ತಾರೆ. ಯಾರು ಬರೀ 16 ವರ್ಷದ ಹುಡುಗ ಒಬ್ಬನೇ ತಿಂತಾ ಇರೋದು ನೋಡೇ ಇಲ್ಲ ನಾನು. ರಾತ್ರಿ ಆಯಿತು ಅಂತಂದರೆ ಇಲ್ಲೇ ಎಲ್ಲೋ ಫುಡ್ ಸ್ಟ್ರೀಟ್ ಇದೆ ಅಲ್ವಾ, ಸೊ ಬಂದು ಸುಮ್ಮನೆ ನೋಡಿ, ಫ್ಯಾಮಿಲಿ ಫ್ಯಾಮಿಲಿನೇ ಇದ್ದಾಗ ಫ್ಯಾಮಿಲಿಗೆ ಮಾತ್ರ ಒಂದು ರೂಲು, ಮಕ್ಳಿಗೆ ಮಾತ್ರ ಒಂದು ರೂಲ್ ಹೇಳೋಕ್ಕಾಗತ್ತಾ? ಸೊ ನಿಮ್ಮ ಪ್ರಕಾರ ಆರೋಗ್ಯ ದೃಷ್ಟಿಯಿಂದ ಇದು ಒಳ್ಳೇದು ಕೆಟ್ಟದು ಅಂತ ಎಕ್ಸ್ಪ್ಲೈನ್ ಮಾಡಿ. ಯಾವಾಗ ಮಗು ಒಳ್ಳೆ ಮೂಡಲ್ಲಿದ್ದಾಗ ಅದು ಯಾವಾಗಲೂ ಸಿಂಕ್ ಆಗತ್ತೆ ಮತ್ತೆ ಮತ್ತೆ ಹೇಳ್ತಾ ಇದ್ದರೆ. ಆ ಮೊಮೆಂಟಲ್ಲಿ ಮಾತ್ರ ನಾ ಕೊಡ್ಸಲ್ಲ ಹೋಗು ಅಂತಂದರೆ ಮಗುಗೆ ಏನು ಅನ್ಕೊಳ್ತಾನೆ, ಬೇಕಂತ ಕೊಡಿಸ್ತಾ ಇಲ್ಲ, ಅವಳಿಗೆ ನನ್ನ ಮೇಲೆ ಕೋಪ, ಇವತ್ತು ನನಗೆ 50ಕ್ಕೆ 30 ಬಂತು ಅಂತ ಏನೇನೋ ಸಂದರ್ಭ ಏನೇನೋ ಅರ್ಥಗಳನ್ನ ಕಲ್ಪಿಸ್ಕೋಬೋದು. ಸೊ ನಿಜವಾಗಿ ಏನು ಕಾರಣ, ನನ್ಗೆ ಯಾತಕ್ಕೆ ವರಿ, ನನ್ಗೆ ಯಾಕೆ ನಿನ್ನ ಮೇಲೆ ಚಿಂತೆ, ನಿನ್ನ ಆರೋಗ್ಯ ಚಿಂತೆ ಏನು ಅಂತ ಕೂರಿಸಿ ಹೇಳ್ತಾ ಇರೋದಷ್ಟೇ ನಮ್ಮ ಕರ್ತವ್ಯ. ನಾನು ಈ ಅಮೆರಿಕಾದಲ್ಲಿರೋ ನನ್ನ ಫ್ರೆಂಡ್ಸ್ ಇವಾಗ ಗ್ರ್ಯಾಂಡ್ ಮದರು ಆಗಿದ್ದಾರೆ, ಮದರು ಆಗಿದ್ದಾರೆ. ಇವಾಗ ಇಲ್ಲಿನ ಸ್ಥಿತಿ ನಾವೇನು ಫೇಸ್ ಮಾಡ್ತಾ ಇದ್ದೀವಿ ಅದು 90s 80ಸಲ್ಲಿ ಅಮೆರಿಕಾದಲ್ಲಿತ್ತು. So I am interested know what is happening there and what will happen. If you same thing will happen. ನಾವು things are better there. ನಂಗೆ ಗೊತ್ತಿಲ್ಲ ಯಾರ್ಯಾರು ಇದ್ದಾರೋ, ಕೇಳಿ ನೋಡಿದ್ರೆ ಹೇಳ್ತಾರೆ. ಸೊ ನಾನು ಇವಾಗ ಅವ್ರನ್ನ ಕೇಳ್ತೀನಿ ನಾನು, ನೀವು ನಿಮ್ಮ ಮಕ್ಕಳಿಗೆ ಹೇಗೆ 16 17 18 ಈ ಡೇಟ್ ಬೇಕಾದ್ರೆ, ನಮ್ಮ ತಾಯಿಯರಿಗೆ ಅಯ್ಯಪ್ಪ ಡೇಟಿಂಗು ಅಫೇರು ಅದು ಇದು ಅಂತಂದರೆ ಪಾಪ 3 ದಿವಸ ಅಳ್ತಾ ಇರ್ತಾರೆ ಬಂದು, ಹಿಂಗೆಲ್ಲ ಆಗ್ತಿದೆ ಹಂಗೆಲ್ಲ ಆಗ್ತಾಯಿದೆ ಅಂತ. ಸೊ ಅಲ್ಲಿ ಅಮ್ಮಂತ ಕೇಳಿದ್ರೆ ನಾವೇನೂ ಮಾಡಲಿಕ್ಕಾಗಲ್ಲ, because we can't go behind them, ಹಿಂದೆ ಹೋಗ್ತಿರೋಕ್ಕಾಗೋದಿಲ್ಲ. ಸೊ ನಿಮಗೆ ಶಾಕ್ ಆಗುತ್ತೆ ಅವ್ರು ಹೇಳೋ ಇನ್ಸ್ಟ್ರಕ್ಷನ್ ಹೇಗೆ ಅಂತ. ಹುಷಾರು, ಕಂಡೋಮೆಲ್ಲ ಇಟ್ಕೊಂಡಿದ್ಯಾ ಏನೋ ಅದು ಇದು ಈ ಥರ, ಅಥವಾ ಕುಡಿಬೇಕಾದ್ರೆ ಮಿಕ್ಸ್ ಮಾಡಬೇಡ ಅಂದರೆ ಆ ಥರ ಅಭ್ಯಾಸ ಬೆಳೆಸ್ಕೊಂಡಿರೋ ಮಕ್ಕಳು ಅಥವಾ ಮನೇಲೂ ತಂದೆ ತಾಯಿ ಇರೋರು ಅಂಥವ್ರು ಹಾಗೆ ಅಂದರೆ ಕೆಟ್ಟದೇನಾಗಬಾರ್ದು, ನಿನಗೇನು ತೊಂದರೆ ಆಗ್ಬೋದು ಅದನ್ನು ತಿಳಿತಾ ಹೇಳ್ತಾ ಇರ್ತಾರೆ 18 ವಯಸ್ಸುವರೆಗೂ. ಆಮೇಲೆ ಅದು ಅವ್ರಿಗೆ ಸೇರಿದ್ದು ಅಂತಾರೆ, ಅದು ಅವ್ನ ಜೀವನ ಅವ್ರು ನೋಡ್ಕೋಬೇಕು. ನಾವು ಹಂಗೆ ಈಸಿಯಾಗಿ ಬಿಡೋಕ್ಕಾಗಲ್ಲ, ನಂಗೆ ಗೊತ್ತು ನೀವು ಹೇಳ್ತೀರ ತುಂಬ ಜನ ಹಂಗೆ ಹೆಂಗಮ್ಮ ಮೇಡಮ್ ಬಿಟ್ಬಿಡೋಕ್ಕಾಗತ್ತೆ ಅಂತೀರ. ಆದರೆ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾವು ಮಾಡ್ಬೋದಲ್ವ. ಮನೆಯಲ್ಲಿ ನಮ್ಮನೆ ರೂಲ್ಸ್ ಇದು, ನೆಗೋಷಿಯಬಲ್ ನಾನ್ ನೆಗೋಷಿಯಬಲ್. ಬಂದ ತಕ್ಷಣ ಬೂಟ್ಸಲ್ಲಿ ಎಸೆಯೋ ಹಂಗಿಲ್ಲ, ಶೂಸ್ ಹಂಗೆ ಎಸೆಯೋ ಹಂಗಿಲ್ಲ. ಅವಾಗ ತಾಯಿಯರು ಬೈಕೊಂಡು ಬೈಕೊಂಡು ಅದನ್ನು ತೊಗೊಂಡೋಗಿ ಇಡ್ತಾರೆ. ಯಾತಕ್ಕೆ ನೆಕ್ಸ್ಟ್ ಡೇ ಮಗು ಮತ್ತೆ ವಾಪಸ್ ಶೂ ರ್ಯಾಕಲ್ಲಿ ಇಡಬೇಕು, ಮಾಡ್ತಾಳಮ್ಮ. ಸೊ ನಮ್ಮ ಬಿಹೇವಿಯರ್ ಮೇಲೂ ನಮಗೊಂದು ಕಣ್ಣಿರಬೇಕು, ನೋಡಬೇಕು. ಅವ್ರು ಒಳ್ಳೆ ಮೂಡಲ್ಲಿದ್ದಾಗ ನಿಮ್ಗೇನು ಮನಸ್ಸಲ್ಲಿದೆಯೋ ಅದನ್ನು ತಿಳಿ ಹೇಳಬೇಕು. ನೀವು ಬೈತಾ ಇರಬೇಕಾದ್ರೆ, ಬೈಬೇಕಾದ್ರೆ ನಾನು ಬೈರಿ ಅಂತಂದ್ರೂ ಕಷ್ಟ ಆಗುತ್ತೆ. ಬೈಬೇಕಾದ್ರೆ ಅಡ್ಜೆಕ್ಟಿವ್ಸ್ ನೀವೇನು ಉಪಯೋಗಿಸ್ತೀರಾ ಅದು ಮುಖ್ಯ. ನೀನು ನೀನು ಸೋಮಾರಿ ನೀನು ಅಂದರೆ ತಪ್ಪಾಗುತ್ತೆ. ನೀನೊಂದು ಸ್ವಲ್ಪ ಪಾಸಿಟಿವ್ ಆಗಿ ಇನ್ನೊಂದು ಸ್ವಲ್ಪ ಕೆಲಸ ಮಾಡಿದ್ರೆ ನಿಂಗೆ ಹೆಲ್ಪ್ ಆಗುತ್ತಲ್ವ ಆ ಥರ. ಯಾಕೆಂದರೆ ಮಗು ಆ ಲೇಬಲಲ್ಲಿ ಬೆಳೆದು ಬಿಡ್ತಾನೆ. ಸೊ ನೀವೇನು ಬೈತೀರೋ ಅಡ್ವೈಸ್ ಮಾಡ್ತೀರೋ ಮಾಡಿ. ಆಗ ಅಜ್ಜಿ ತಾತ ಇನ್ಯಾರು ಇರ್ತಾರೋ ಅವ್ರು ಮಧ್ಯಕ್ಕೆ ಬಂದರೆ ಅವಾಗ ಮಾತಾಡಬೇಡಿ. ಆಮೇಲೆ ಅವ್ರ ಹತ್ರ ಕೂತ್ಕೊಂಡು ನಮ್ಮ ಮಗುಗೆ ನಾನು ಹೇಳಬೇಕಾದ್ರೆ ದಯವಿಟ್ಟು ಏನು ಹೇಳಬೇಡಿ, ನನಗೆ ಬೇಕಾದ್ರೆ ಆಮೇಲೆ ಹೇಳಿ ಅಂತ. ಯಾಕೆಂದರೆ ಮಗು ಕನ್ಫ್ಯೂಸ್ ಆಗುತ್ತೆ, ಗೊತ್ತಲ್ವ ನಿಮಗೆ, ನೀವು ಯಾತಕ್ಕೆ ಹೇಳ್ತೀರಾ ಅನ್ನೋದು ಗೊತ್ತು. ಆ ಮೊಮೆಂಟಲ್ಲಿ ಅವ್ರು ಬಂದುಬಿಟ್ಟು ತಡೆ ಹಿಡಿದ್ರೆ ನ್ಯಾಚುರಲ್ ಆಗಿ ಮಗು ಏನು ಅನ್ಕೋತಾನೆ, ಅಮ್ಮ ಹೇಳ್ತಿರೋದು ತಪ್ಪು, ಅಜ್ಜಿ ತಾತ ಕರೆಕ್ಟ್, ಹೊಟ್ಟು ಯಾರು ಕರೆಕ್ಟೋ ಅವ್ರ ಹತ್ರ ಹೊಟ್ಟು. ಈವನ್ ಥಿಂಗ್ಸ್ ಆಲ್ಸೋ ಅಲ್ವಾ, ನಮಗೆ ಬೇಡ ಅಂತಿರುತ್ತೆ, ಇನ್ಯಾರೋ ತಂದು ಕೊಟ್ಬಿಟ್ಟಿರ್ತಾರೆ. ಸೊ ನೀವು ಹೇಳೋದು ಹೇಳಬೇಕು, ನಿಮಗೆ ಕೊಡಿಸ್ಬೇಕು ಅಂದರೆ ಕೊಡಿಸಿ, ಆದರೆ ಅವ್ನು ಹಠ ಮಾಡ್ತಿರ್ಬೇಕಾದ್ರೆ ಕೇಳ್ತಾ ಇರ್ಬೇಕಾದ್ರೆ ಬೇಡ. ಯಾಕಂದರೆ ಆ ಪಾಲಿಸಿ ನಾವು ಫಾಲೋ ಮಾಡ್ತಾ ಇದ್ದೀನಿ. ಮಕ್ಕಳು ನಾವು ಏನು ಬೇಕಾದ್ರೂ ತೆಕ್ಕೊಡ್ಬೋದು, I have no objection. But ಅವರು ಕೋಪ ಮಾಡಿಕೊಂಡು ಡಿಮಾಂಡ್ ಮಾಡ್ತಿರ್ಬೇಕಾದ್ರೆ ಕೊಡಬಾರ್ದು. ಯಾಕೆ? ಕಂಟ್ರೋಲ್ ಯಾರ ಕೈಯಲ್ಲಿದೆ ಅವಾಗ? ಯಾರ ಕೈಯಲ್ಲಿ? ಮಕ್ಕಳ ಕೈಯಲ್ಲಿ ಇರಬಾರ್ದು ಕಂಟ್ರೋಲ್, ನಮ್ಮ ಕೈಯಲ್ಲಿ ಇರ್ಬೋದು. ಈಗ ಮಗು ಏನೋ ಹೇಳ್ತಾನೆ ಅತ್ತೆ ಕೊಡು ಇತ್ತೆ ಕೊಡು ಅಂತ, ಆಯಿತು ನನಗೆ ಟೈಮ್ ಸಿಕ್ಕಾಗ ದುಡ್ಡಿದ್ದಾಗ ಕೊಡ್ತೀನಿ ಅಂತ ಹೇಳಿ ಬೇಕಾದ್ರೆ ನೆಕ್ಸ್ಟ್ ಡೇನೇ ತೆಕ್ಕೊಡಿ. ಬಟ್ ತೆಕ್ಕೊಡೋದು ಕೊಡೋದು ನಿಮ್ಮ ಕೈಯಲ್ಲಿರ್ಬೋದು. ಆಮೇಲೆ ದುಡ್ಡು ಎಲ್ಲ ಚೆನ್ನಾಗಿರೋ ಮಕ್ಕಳು ಮನೆಯವ್ರು ಏನು ಹೇಳ್ತಾರೆ ಅಂದರೆ, ಅಮ್ಮ ದಿನ ಹೋಗ್ತಿರ್ತಾಳೆ ಮಾಲ್ಗೆ, ಅತ್ತರ್ತಾಳೆ ಇತ್ತರ್ತಾಳೆ, ನಾನು ಕೇಳಿದ್ರೆ ಮಾತ್ರ ಇಲ್ಲ.
ಅಪ್ಪ ಇನ್ನೆಲ್ಲ ಹೋಗಿ ಅಪ್ಪನ ಜೋಬಲ್ಲಿ ಯಾವಾಗಲೂ ಕ್ರೆಡಿಟ್ ಕಾರ್ಡ್ ಇರುತ್ತೆ, ಹೋಗಿ ಹೋಗಿ ಏನೋ ತಗೋ, ಅದು ಅಬ್ಸರ್ವ್ ಮಾಡದೇ ಇರೋದಿಲ್ಲ. ಸೊ ದುಡ್ಡಿದ್ರೆ ನನಗೆ ಗೊತ್ತಿಲ್ಲ, ನಾ ದುಡ್ಡಿಲ್ಲದೆ ಇರೋರ ಹತ್ರನೇ ಜಾಸ್ತಿ ಮಾತಾಡಿರೋದು. ಸೊ ದುಡ್ಡಿಲ್ಲದೆ ಇರೋದು ನಾನು ಏನು ಹೇಳ್ತೀನಿ ಅಂದರೆ, ನಮ್ಮನೆ ಫೈನಾನ್ಷಿಯಲ್ ಪರಿಸ್ಥಿತಿ ಹೀಗಿದೆ, ನಾನು ಇನ್ನು ಪಾಕೆಟ್ ಮನಿ ಅಂತ ಇಷ್ಟು ಕೊಡ್ಲಿಕ್ಕಾಗತ್ತೆ ಅಷ್ಟೇ. Beyond that no means no. ಕರಗಬಾರ್ದು ನಾವು ಅವರು ಅತ್ತು ಕರೆದು ಮಾಡಿದ್ರೆ. ಇವಾಗಿನ ತಂದೆ ತಾಯಿಗೆ ತುಂಬ ಭಯ, ನಾವು ನೋ ಅಂದ್ಬಿಟ್ರೆ ಎಲ್ಲೋಗಿ ಬಿದ್ದುಬಿಡ್ತಾರೋ ಅಂತ. ಹಾಗೇನು ಆಗೋದಿಲ್ಲ, ಸುಮ್ಮನೆ ಮಕ್ಕಳೋಗಿ ಬೀಳಲ್ಲ, ಅದು ಬೇರೆ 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 ಕಾರಣಗಳು ಸೇರ್ಕೊಂಡು ಆಗುತ್ತೆ. ನಿಮಗೆ ಶಾಲೆಯಲ್ಲಿ ಏನಾಗ್ತಿದೆ ತಿಳ್ಕೊಬೇಕು. ಸೊ ತಂದೆ ತಾಯಿಯರ ಡ್ಯೂಟಿ ಇಷ್ಟೇ, ಶಾಲೆಗೆ ದಿವಸ ಹೋಗ್ತಾ ಇದ್ದಾರ, ಟೀಚರ್ ಹತ್ರ ಅವಾಗವಾಗ ಮಾತಾಡ್ತಿರ್ಬೇಕು, ಓದೋದು ಬರೆಯೋದು ಇಂಟೆಲಿಜೆನ್ಸ್ಗೆ ಅನುಗುಣವಾಗಿ ಓದ್ತಾ ಇದ್ದಾನ ಇಲ್ವಾ, ಜೀವನದಲ್ಲಿ ಏನು ಮುಂದೆ ಮಾಡಬೇಕು ಅಂತ ಆಸೆ ಪಡ್ತಾನೋನು ಅದಕ್ಕೆ ಅನುಗುಣವಾಗಿ ನಾವು ಪ್ರೋತ್ಸಾಹ ಕೊಡಬೇಕು. ಇಷ್ಟು.
ನಮ್ಮ ಪೇರೆಂಟಿಂಗ್ ಕಾರ್ಯಾಗಾರದಲ್ಲಿ ಹದಿಹರೆಯದ ಮಕ್ಕಳ ವರ್ತನೆಯ ಕುರಿತಾಗಿಯೇ ತಂದೆ ತಾಯಿ ಹಲವಾರು ಸವಾಲುಗಳನ್ನು, ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ ಎನ್ನುವುದು ಅರ್ಥವಾಯಿತು. ಎಳೆ ವಯಸ್ಸಿನಲ್ಲಿಯೇ ಮಕ್ಕಳನ್ನು ಬೆಳೆಸುವ ರೀತಿಯಲ್ಲಿಯೇ ಬದಲಾವಣೆ ಮಾಡಿಕೊಂಡರೆ ಹದಿಹರೆಯ ಯೌವನಕ್ಕೆ ಕಾಲಿಡುವ ವಯಸ್ಸಿನಲ್ಲಿ ಮಕ್ಕಳು ಎದುರಿಸುವ ಎಷ್ಟೋ ಸವಾಲುಗಳನ್ನು ಸರಿಪಡಿಸಬಹುದು. ಈ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನವೇ ವಾತ್ಸಲ್ಯ ಕಾರ್ಯಕ್ರಮ. ಎಳೆ ವಯಸ್ಸಿನ ಮಕ್ಕಳಿರುವ ಪಾಲಕರು, ಮಗುವನ್ನು ನಿರೀಕ್ಷೆ ಮಾಡುತ್ತಿರುವ ದಂಪತಿಗಳಿಗಾಗಿ ನಾವು ಹಮ್ಮಿಕೊಂಡ ಕಾರ್ಯಾಗಾರ. ಅರ್ಲಿ ಪೇರೆಂಟಿಂಗ್ನಲ್ಲಿ ದಶಕಗಳ ಕಾಲ ತರಬೇತಿ ಕಾರ್ಯಾಗಾರಗಳನ್ನು ಮಾಡುತ್ತಾ ಬಂದಿರುವ ಸಾರಂಗ ಟ್ರಸ್ಟ್ನ ಪೇರೆಂಟಿಂಗ್ ಟೀಮ್ ವಾತ್ಸಲ್ಯ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಿದೆ. ವಾತ್ಸಲ್ಯ ಕಾರ್ಯಕ್ರಮ ಇದೇ ಮೇ 31ರಂದು ಶನಿವಾರ ಬೆಳಿಗ್ಗೆ 9:30ರಿಂದ ಮಧ್ಯಾಹ್ನ 2ರವರೆಗೆ ವಿವಿಪುರಂನಲ್ಲಿರುವ ಆರ್ಯ ಸಮಾಜದಲ್ಲಿ ನಡೆಯಲಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449408242, 8310017038.